ಜಯ ಕರ್ನಾಟಕ ಜನಪರ ವೇದಿಕೆಯ 5ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹೌದು, ಗದಗ ಜಿಲ್ಲಾ ವತಿಯಿಂದ ಕಳೆದ 5 ವರ್ಷಗಳಲ್ಲಿ ನಾವು ಸಂವಿಧಾನ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ಜನರ ಹಕ್ಕುಗಳನ್ನು ಕಾಪಾಡುವುದು, ಸರ್ಕಾರ ಹಾಗೂ ಜನಸಾಮಾನ್ಯರ ನಡುವೆ ಪಾರದರ್ಶಕ ಸೇತುವೆಯಾಗುವುದು, ಭ್ರಷ್ಟಾಚಾರದ ವಿರುದ್ಧ ಹೋರಾಡುವುದು, ಮಾನವ ಹಕ್ಕುಗಳನ್ನು ರಕ್ಷಿಸುವುದು ಇಂದು ಮೂಲ ಧ್ಯೇಯದೊಂದಿಗೆ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇವೆ. ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆ ಸಂಘಟನೆಯ ಮೂಲ ಉದ್ದೇಶವೇನೆಂದರೆ ನಮ್ಮ ಪರಿಸರ, ಮರಗಳು, ಕೆರೆಗಳು ಹಾಗೂ ಪ್ರಕೃತಿ ಪರಂಪರೆಯನ್ನು ಕಾಪಾಡುವುದಲ್ಲದೆ ಕ್ರೀಡೆಗಳ ಮೂಲಕ ಸಮಾಜವನ್ನು ಒಗ್ಗೂಡಿಸಿ, ಶಕ್ತಿಗೊಳಿಸಿ, ಪ್ರೇರೇಪಿಸಲಾಗುವುದು. ಇನ್ನು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ ಕನ್ನಡದ ಸಿಂಹ, ಪರಿಸರ ಪ್ರೇಮಿ ಶ್ರೀಯುತ ಬಿ ಗುಣರಂಜನ್ ಶೆಟ್ಟಿ ಅಣ್ಣನವರು ಮತ್ತು ರಾಜ್ಯಾಧ್ಯಕ್ಷರಾದ ಜೆ ಶ್ರೀನಿವಾಸ್ ಅಣ್ಣನವರು ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾದ ಶ್ರೀ ರಾಮಚಂದ್ರ ಅಣ್ಣನವರು, ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು ಮತ್ತು ಗ್ರಾಮ ಘಟಕದ ಅಧ್ಯಕ್ಷರುಗಳು ಮತ್ತು ಶಾಖೆಗಳ ಅಧ್ಯಕ್ಷರುಗಳು, ಸಂಘಟನೆಯ ಕಾರ್ಯಕರ್ತರನ್ನು ಒಳಗೊಂಡು 5 ವರ್ಷಗಳ ಕಾಲ ಸಂಪೂರ್ಣವಾಗಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಸಂಘಟನೆ ಬಲಿಷ್ಠಗೊಳಿಸಿದ ಸಂಘಟನೆಯ ಎಲ್ಲರಿಗೂ ಅನಂತ ಅನಂತ ಕೋಟಿ ಶುಭಾಶಯಗಳು. ಶುಭಾಶಯ ಕೋರುವವರು ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಹಾಲಪ್ಪ ಇ ವರವಿ ಹಾಗೂ ಗದಗ ಜಿಲ್ಲಾ ಅಧ್ಯಕ್ಷರಾದ ಯಲ್ಲಪ್ಪ ಇ ಒಳಗೇರ್, ಗದಗ ಜಿಲ್ಲಾ ಮಹಿಳಾಧ್ಯಕ್ಷರಾದ ಶ್ರೀಮತಿ ರೇಖಾ ಪರಶುರಾಮ್ ಜಡಿ, ಜಿಲ್ಲಾ ಗೌರವಾಧ್ಯಕ್ಷರಾದ ಸದಾನಂದ್ ನಂದೆನ್ನವರ್, ಜಿಲ್ಲಾ ಸಮಿತಿಯ ಪ್ರಕಾಶ್ ಹಿರೇಮಠ್, ವೆಂಕಟೇಶ್ ಶಾಂತಗೇರಿ, ಈರಯ್ಯ ಸ್ವಾಮಿ ಹಿರೇಮಠ್, ಲಕ್ಷ್ಮೇಶ್ವರ ತಾಲೂಕಿನ ಅಧ್ಯಕ್ಷರಾದ ಮಾಲತೇಶ್ ರಗಟಿ, ಶಿರಹಟ್ಟಿ ತಾಲೂಕಿನ ಅಧ್ಯಕ್ಷರಾದ ಸಂತೋಷ್ ಭೋವಿವಡ್ಡರ್, ಗದಗ ತಾಲೂಕಿನ ಅಧ್ಯಕ್ಷರಾದ ಮಾರುತಿ ಫಂಬಳ್, ಮೋಹನ್ ವರವಿ, ಬೆಳ್ಳಟ್ಟಿ ಶಹರದ ಅಧ್ಯಕ್ಷರಾದ ನಾಗರಾಜ್ ಹಮ್ಮಿಗಿ, ಆದರಹಳ್ಳಿ ಗ್ರಾಮದ ಅಧ್ಯಕ್ಷರಾದ ಮಮ್ಮದಲಿ ಸನದಿ ಮತ್ತು ಪದಾಧಿಕಾರಿಗಳು, ಅದೇ ರೀತಿ ಮಹಿಳಾ ಪದಾಧಿಕಾರಿಗಳು ಮತ್ತು ಸಮಸ್ತ ಗದಗ ಜಿಲ್ಲೆಯ ಪದಾಧಿಕಾರಿಗಳ ವತಿಯಿಂದ ಹಾರ್ದಿಕ ಶುಭಾಶಯಗಳು. Bureau report Imam Sab Soratur, UK27 Kannada news.